ಈಗ ಮಾರಿ ಎಲ್ಲ ಒಣಗೈತಿ, ಸ್ಕಿನ್ನ ಇದು ಹಚ್ಚಿದ್ದೆಲ್ಲ ಒಂಥರ ಜಗ್ಗದಂಗೆ ಜಗ್ಗದಂಗೆ ಅನಿಸ್ಲಕತ್ತೈತಿ. ಈಗ ಇದನ್ನು ಮುಖ ಎಲ್ಲ ತೊಳ್ಕೊಂಬರ್ತೀನಿ. ನಮಸ್ಕಾರ ಕರ್ನಾಟಕದ ನಾಡ ಸಮಸ್ತ ಜನತೆಗೆ ಎಲ್ಲರೂ ಹೆಂಗದ್ರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅನ್ಕೋತೀನಿ. ಬರ್ರಿ, ಇದು ರವಿವಾರದಿಂದ ವ್ಲಾಗ್ ಐತಿ. ಇದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಕಂಟಿನ್ಯೂ ಆಗಿ ನೋಡ್ರಿ. ಫಸ್ಟ್ ಸಾರಿ ನೋಡ್ಲಕತ್ತೀರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಇನ್ನು ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ರವಿವಾರದಿಂದ ವಿಡಿಯೋ ಐತಿ, ಸೋಮವಾರ ದಿನ ಅಪ್ಲೋಡ್ ಮಾಡ್ತೀನಿ ಅಂತ ಎಡಿಟ್ ಅದು ಮಾಡಿ. ನಾನು ಭಾಳ ದಿನ ಆಯಿತು ವ್ಲಾಗ್ ವಿಡಿಯೋ ಹಾಕಿಲ್ಲ, ಯಾವುದು ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ವಿಡಿಯೋಗಳದೇನು ಮಾಡ್ಲಿಕ್ಕೆ ಹೋಗಿಲ್ಲ ನಾನು. ಇನ್ನು ಕಂಟಿನ್ಯೂ ಮಾಡ್ತೀನಿ ವಾಪಸ್ ಮತ್ತು ವ್ಲಾಗ್ ವಿಡಿಯೋನ. ಚಹಾ ಕುಡಿದು ಅಡುಗೆದೆಲ್ಲ ಮಾಡಿ ಮನೆ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಬಜಾರ್ಗೆ ಹೋಗಬೇಕು. ರವಿವಾರದಲ್ರಿ ಇವತ್ತು, ರವಿವಾರ ಇರ್ತೈತಿ ಬಜಾರ. ಹೆಚ್ಚು ಕಡಿಮೆ ಅದಕ್ಕೆ ಹೋಗಿ ಏನು ಕಾಯಿಪಲ್ಯ ತರೋದದ ಅದೆಲ್ಲ ತೊಗೊಂಡು ಬರಬೇಕು. ಚಹಾ ಕುದ್ದಿಕತೈತಿ. ಭಾಳ ದಿನ ಆಯಿತು ವಿಡಿಯೋ ಮಾಡಿರಲಿಲ್ಲ ನಾನು. ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ. ಚಹಾ ಕುಡಿದು ವಿಡಿಯೋನ ಹಾಗೆ ಮುಂದೆ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಸಪೋರ್ಟ್ ಮಾಡಿರಿ. ಅವು ಗಾಜಿನ ಡಬ್ಬಿಯನ್ನು ತರಿಸಿದ್ನಲ್ರಿ ನಾನು ಕಿಚನ್ಗೆ, ಅದ್ರಾಗ ಒಂದು ಸ್ವಲ್ಪ ಸಾಸ್ವೆ ಜೀರಿಗೆ ಎಲ್ಲ ಖಾಲಿ ಆಗ್ಯಾವು. ಚಂದ ಅನ್ಸಂಗಿಲ್ಲ ಖಾಲಿ ಆದ್ರೆ. ಆಮೇಲೆ ಅಡುಗೆಗಂತೂ ಬೇಕೇ ಬೇಕಲ್ಲ, ತೊಗೊಂಡು ಬಂದೀನಿ. ಒಂದು ಪಾವು ಆತ ಇಪ್ಪತ್ತೈದು ರೂಪಾಯಿ ಪಾವೇನೋ ಕೊಟ್ಟರು. ಬಜಾರ್ದಾಗ ಒಂದು ಎರಡು ಕಾಳಿನಷ್ಟು ಅಷ್ಟೇ ಹಾಕ್ತಾರೆ. ಆಮೇಲೆ ಈಗ ಪ್ಯಾಕಿಂಗ್ ಮಾಡಿದ್ದೇ ಬರ್ತಾವೆ ಸಾಸ್ವೆ ಜೀರಿಗೆ ಅದೆಲ್ಲ, ಆದ್ರೆ ಅವು ಜಾಸ್ತಿ ಇರಂಗಿಲ್ಲ ಅವನು. ಹಾಗಾಗಿ ಅಂಗಡ್ಯಾಗ ತೂಗ್ತಾರಲ್ಲ ಪಾವು ಕಿಲೋ ಹಿಂಗೆ ಕೆ ಜಿ ಲೆಕ್ಕ, ಈ ಥರದ ಮ್ಯಾಗ ಒಂದು ಇಪ್ಪತ್ತೈದು ರೂಪಾಯಿ ಪಾವು ಕಿಲೋ, ಪಾವು ಅಂತ, ಪಾವು ಕಿಲೋ ಅಲ್ಲ ಪಾವು ತೊಗೊಂಡು ಬಂದೀನಿ. ಎಲ್ಲ ಹಾಕಿಡಬೇಕು, ಅದೆಲ್ಲ ಸ್ವಚ್ಛ ಮಾಡ್ಬೇಕು. ಇನ್ನು ಅಲ್ಲಿ ಡಬ್ಬಿ ಇಡಲೆಲ್ಲ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಸಾಸ್ವೆ ಅಂತೂ ಅದಾವು, ಸಾಸ್ವಿದೇನು ಥರ ಹತ್ತಂಗಿಲ್ಲ, ಹೊಲ್ದಾಗನು ಎದ್ದಾವೀಗ. ಅದನ್ನು ಒಣಗಿದ ಬಳಿಕ ಅದನ್ನೆಲ್ಲ ರಾಶಿ ಮಾಡಿ ಅದೆಲ್ಲ ತುರ್ಕೊಂಡು ಮಾಡ್ಕೊಂಡು ತರಬೇಕು. ಎಲ್ಲ ಹಾಕಿಟ್ಟಿನಿ ಈಗ.
ನೋಡ ಅಲ್ಲೇ ಇದ್ರು.
ಅಭಿನೂ ಎದ್ದರಿ, ಅಡುಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಒಳ್ಳೆ ಮನ್ಗಿಸಿದ್ದೆ, ಜಲ್ದಿ ಎದ್ದಿದ್ದ. ಮತ್ತೆ ಹೋಗಿ ಮನ್ಗಿಸೋದ್ ಬಳಕ ಮನ್ಕೊಂಡು ಈಗ ಮತ್ತೆ ಎದ್ದಾನ. ಆಯಿ ಅವನಿಗೆ ಕಾಟನ್ದು ಚಾಟಿ ತಂದಾಳ, ಬನಿಯನ್. ಈಗ ಒಂದು ಸ್ವಲ್ಪ ಬ್ಯಾಸ್ಗೆ ಐತಲ್ಲ, ಅದ್ರ ಸಲಾಗಿ. ನಾನು ಮತ್ತು ಸಂಸ್ಕೃತಿ ಬಜಾರ್ಗೆ ಹೊಂಟೀವಿ. ನಾದ್ ಕೇಡಿಗೆ ನಡ್ಕೋಂತ ಬ್ಯಾಡ ತಂದರು ಕೇಳವಳ್ಳು. ಆಕಿಗೆ ಕಲ್ಲಂಗಡಿ ಮತ್ತು ಕಬ್ಬಿನ ಜ್ಯೂಸ್ ಬೇಕತ್ತ. ಹಾಗಾಗಿ ನಾ ತರ್ತೀನಿ ಇಲ್ಲನ ಡೌಟ್ ಆಕಿಗೆ. ಆದರೂ ಮತ್ತೆ ಅರ್ಧದ ಅದಕ್ಕೆ ಹೋದ ಬಳಕ ಕಾಲು ನುಸ್ಲಕತ್ತಾವ ತಳತಳ, ಬ್ಯಾಡ ಅಂದ್ರೆ ಕೇಳಂಗಿಲ್ಲ, ಬರ್ಲಕತ್ತಾಳ. ಆದ್ರೆ ಏನು ಮಾಡೋದು, ಕರ್ಕೊಂಡು ಹೊಂಟೀನಿ. ಬಿಸಿಲೊಂದು ಭಾಳ ಆತೈತಿ.
ಬರಲ್ಲ ಇವು.
ಹ್ಞೂ, ನೀರೇ ಇಲ್ಲ ಹಳದಾಗೆ.
ಲೇಟ್ ಹೋಗ್ಯಾವು.
ಧೂಳು ನೋಡ ಯವ್ವ, ಒಂದು ವೇಲಾರ ತರಲಿಲ್ಲಲ್ಲೇ. ಧೂಳು ಭಾಳ ಅದ, ಮೈಯೆಲ್ಲ ಪೌಡ್ರ್ ಬಡಿತದ ನೋಡು. ಧೂಳು ಭಾಳ ಅದ ಅಂದ ಗಾಡಿದು. ಕ್ಷಮಿಸಿ, ಧೂಳದ ಅನ್ನ ಕಿವುಡಿ. ಮುಂದೆ ಮುಂದೆ ಓಡಬೇಡ, ಗಾಡಿ ಬರ್ತಾವು. ಚೀಲ ನೀ ಹಿಡ್ಕೋತಿ, ಹಿಡ್ಕೊ. ಬಿದ್ದಿ ನೋಡು ಮತ್ತ. ನಿನ್ನೆ ಕಲ್ಲಂಗಡಿ ನಾ ತರಂಗಿಲ್ಲೇನು? ತರ್ತಿದ್ನಲ್ಲ ಮನೆಗೆ ಇದ್ರೆ. ಹಾಂ ಹಾಂ, ಮತ್ತೆ ಎದಕ್ಕೆ ಬರ್ಲಾತಿದ್ದೀನಿ ಈಗ?
ಕಲ್ಲಂಗಡಿ ಬೇಡ.
ಕಾಲು ನುಸ್ತಾವ ತಳತಿದ್ದಿ, ನೀರು ಬೇಕಾ ತಳತಿದ್ದಿ ಈಗ ಬಿಸಿಲಾಗನ. ಗೋಧಿ ನೋಡಪ್ಪು ಎಷ್ಟು ಚಂದ ಬಂದದ. ನಮ್ಮದು ಹೊಲ್ದಾಗ ಗೋಧಿ ಹಾಕ್ಯಾರಲ್ಲ. ಸಿಂದಗಿ ಇಂಡಿ ಸೊಲಾಪುರ್. ಮೈ ಮ್ಯಾಗೆಲ್ಲ ಧೂಳೇ ಹೋತದೆ ಯವ್ವ. ಸೇ
ತಂದಿಲ್ಲಲ್ಲ ಏನು?
ಹ್ಞೂ, ವೇಲ್ ತರಬೇಕಾಗಿತ್ತು, ತರಲಿಲ್ಲ. ಒಂದು ಹೊಸ ತಗೊಡ ಮೇಡ. ಸಂತಿ ಮುಗಿಸ್ಕೊಂಡು ನಾನು ಸಂಸ್ಕೃತಿ ಇಬ್ರು ನಡ್ಕೋತ ಹೊಂಟಿದ್ದೇವ್ರಿ. ಒಂದು ಜೀಪ್ ಬಂತು, ಆಚ ಕಡೆ ನಾಲ್ಕು ಹೋಗ್ತೀರೇನ್ರಿ ಬರ್ರಿ ಅಲ್ಲಿ ತನ ಬಿಡ್ತೀವಿ ಅಂತಂದ್ರು. ನಾ ಎಲ್ಲ ಹೋಗ್ತಿದ್ದಿಲ್ಲ, ಆದ್ರೆ ಸಂಸ್ಕೃತಿಗೆ ನಡೆಯೋದಾಗಲಾಗ್ಯದ. ಆಕೆ ಒಮ್ಮೆ ನಡೆಯೋದಾಗ್ಲಾರ್ದಕ್ಕೆ ಪಪ್ಪ ಬಂದ್ರೆ ಚಲೋ ಆಗ್ತಿತ್ತು, ಬೈಕ್ ಇತ್ತಂದ್ರೆ ಹೋತಿದ್ದೇವಲ್ಲ ಮಮ್ಮಿ ಅಂತ ಅನ್ಲಾಕತ್ತಿದ್ಲು. ಯಾಕೆ ಇರ್ಲಕ್ಕಮ್ಮ, ಯಾವ್ದಾರ ಗಾಡಿ ಬರ್ತಂದ್ರೆ ನಿನ್ನನ್ನು ಏರಿಸಿ ಕಳಿಸ್ತೀನಿ ಅಂತಂದಿದ್ದೆ. ಅಷ್ಟೊತ್ತಿಗೆ ಜೀಪ್ನು ಬಂತು, ಚಲೋ ಆಯಿತು, ಅಲ್ಲಿ ತನ ಬಿಡ್ತೀನಿ ಅಂತಂದ್ರು. ನಿಂಬಿಕಾಯಿ ಆಗಿಂದ ಐತಿ ಗಾಡಿ, ಯಾಕಿರ್ಲಾಕ ಜಲ್ದಿನ ಹೋಗಿ ಮುಟ್ಟಿ. ಮತ್ತು ಅಭಿನೂ ಎದ್ದು ಅಳ್ಳಾಕತ್ತಿರ್ತಾನೆ, ಬಿಟ್ಟು ಬಂದೀವಲ್ಲ ಅವನು ಆಯಿನ ಹೊಲಕ್ಕೆ ಹೋಗ್ಬಿಡ್ತದಳ. ಇರಲಿ ನಡೆಯುವ ಹೋಗಮಂತೇಳಿ ಜೀಪ್ನಾಗ ಕೂತು ಹೊಂಟೀವಿ. ಅವರು ಅಲ್ಲಿ ತನ ನಾದ ಕೇಡಿನ ಬಂದೈತೆ, ನೀನು ನಿಂಬಿಕಾಯಿ ಆಗಿಂದ ಐತಿ, ಅಲ್ಲಿ ತನ ಬಿಡ್ತೀವ್ರಿ ಅಂತಂದರು. ಹಂಗಾಗಿ ಮತ್ತೆ ಜೀಪ್ನಾಗೆ ಬಂದೆವು, ಜಲ್ದಿನೇ ಆತು ಅಂಥೇಳಿ. ನಾನಿಲ್ಲಿ ಲವಳ ಸರ ಕಟ್ ಮಾಡ್ಲಾಕತ್ತೀನಿ. ಅಲೋವೆರಾ ಮನೆ ಮುಂದೆ ಹಚ್ಚಿನಿ, ಭಾಳ ಅದ ಗಿಡ. ಆದ್ರೆ ಅದು ಇನ್ನು ಯಾವತ್ತೂ ಜಾಸ್ತಿ ಯೂಸ್ ಮಾಡಿಲ್ಲ ನಾನು, ಟೈಮೇ ಇರೋಂಗಿಲ್ಲ, ಎಲ್ಲಿ ಮುಖಕ್ಕೆ ಅದೆಲ್ಲ ಎಲ್ಲಿ ಹಚ್ಕೊಳ್ಳಿ ಅಂತೇಳಿ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ನಿಮ್ಗೆ ಒಂದು ರೆಮಿಡಿ ತೋರಿಸ್ಬೇಕಂತೇಳಿ ಸ್ಕಿನ್ ಕೇರ್ದು.
ಕೂದಲು ಭಾಳ ಉದುರ್ತಿರ್ತದಲ್ಲ, ಹಾಗಾಗಿ ನಾನು ಯಾವ್ದು ನೋಡ್ತಿರ್ತೀನಿ ಅದನ್ನು ಟ್ರೈ ಮಾಡ್ತೀನಿ ಯಾವಾಗ್ಲೂ. ಸಕ್ಸಸ್ ಆಗ್ತದೆ ಬಿಡ್ತದೆ ಸೆಕೆಂಡ್. ಮಾಡೋದಂತೂ ಮಾಡಿದೆ ಅಂದರೆ ಸಕ್ಸಸ್ ಐತಂದ್ರೆ ಒಂಥರ ನೆಮ್ಮದಿ, ಅವು ಮಾಡೋದು ಬಳಕ ಇಷ್ಟರ ಸಕ್ಸಸ್ ಐತಲ್ಲ ಅಂತೇಳಿ. ಹಾಗಾಗಿ ಇದು ಅಲೋವೆರಾ ಕಟ್ ಮಾಡಿ ಒಳಗಿನ ಬಿಳಿ ಭಾಗ ಏನಿರ್ತೈತಲ್ಲ ಅದು ತೆಗಿತೀನಿ. ಮೊದಲು ತೊಳ್ಕೊಬೇಕು, ಅದು ಏನು ಹಳದಿ ಕಲರ್ ಇರ್ತೈತಲ್ಲ ಅದೆಲ್ಲ ತೆಗಿಬೇಕು. ಒಂದು ಸ ಜೆಲ್ ಥರ ಸೋರ್ತಿರ್ತೈತಿ, ಅದು ಭಾಳ ಚಲೋ ಇರೋಂಗಿಲ್ಲ, ಬರೀ ಬಿಳಿ ಕಲರ್ದು ಅಷ್ಟೇ ಬೇಕು. ಅದನ್ನು ಕಟ್ ಮಾಡಿ ಒಳಗಿಂದ ವೈಟ್ ಕಲರ್ದು ತೆಗಿಬೇಕು. ಜಾಸ್ತಿ ಚಾಕು ಯೂಸ್ ಮಾಡಲ್ಲಲ್ಲ, ಹಾಗಾಗಿ ಯಾವಾಗಲೂ ಒಂದು ಸಾರಿ ಚಾಕು ಯೂಸ್ ಮಾಡೋದಂತ ಅದು ಮೊಂಡೈತಿ ಮೊದಲೇ, ಜಲ್ದಿ ಎಲ್ಲಿ ಕಟ್ಟಾಗಲ್ಲಾಗೈತಿ. ವೈಟ್ ಕಲರ್ದು ಅಷ್ಟೇ ತೆಗಿಬೇಕು, ಹಾಗೆ ಹಾಕಿದ್ರು ನಡಿತೈತಿ, ಬರೀ ವೈಟ್ ಕಲರ್ದು ಅಷ್ಟೇ ಹಾಕ್ತೀನಿ ನಾನು. ನೋಡಿರಿ ಈಗ ಬತ್ತು ನೋಡು ಎಷ್ಟು ದಪ್ಪ ಐತಿ ನೋಡಿರಿ. ನೋಡ್ಲಿಕ್ಕೆ ಒಳ್ಳೆ ಐಸ್ ಕ್ಯೂಬ್ ಥರ ಕಾಣಿಸ್ಲಿಕತ್ತೈತಿ, ಫ್ರಿಜ್ನಾಗ ಇಟ್ಟಿದ್ದ ಐಸ್ ಥರ. ಈಗ ಇದನ್ನೆಲ್ಲ ಕಟ್ ಮಾಡಿಕೊಂಡು ಇನ್ನೆಷ್ಟೈತಿ ಅದಿಟ್ಟು ತೆಗಿತೀನಿ. ನಾನಿಲ್ಲಿ ಒಂದು ಮುಟ್ಟಿಗೆಯಷ್ಟು ಮೆಂತ್ಯ ಕಾಳು ತೊಗೊಂಡಿನಿ, ಮತ್ತು ಒಂದು ಎಂಟು ಹತ್ತು ದಾಸವಾಳ ಹೂವು, ಕರಿಬೇವಂತೂ ಒಂದು ಸ್ವಲ್ಪ ಇದು ಆಗೈತಿ. ಈಗ ಕರಿಬೇವು ಇರಂಗಿಲ್ಲ, ಹೆಚ್ಚಾನೆಚ್ಚು ಉದುರಿ ಬಿಡ್ತದ ಕರಿಬೇವು. ಈಗ ಚಿಗಿಲಿಕತ್ತಿರ್ತದಲ್ಲ, ಸ್ವಲ್ಪ ರೋಗ ಬಿದ್ದಂಗೆ ಆಗೈತಿ ಕರಿಬೇವು. ಆಮೇಲೆ ಲವಣ ಸಾರು ನೋಡಿರಿ ಕಟ್ ಮಾಡೀನಿ, ವೈಟ್ ಕಲರ್ ತಗೊಂಡಿನಿ. ಇದನ್ನೆಷ್ಟು ತಗೋಬೇಕು. ಇದಕ್ಕೇನು ಭಾಳ ಖರ್ಚು ಹತ್ತಂಗಿಲ್ಲ, ಎಲ್ಲ ನಮ್ಮ ಸುತ್ತಮುತ್ತ ದಾಸವಾಳ ಹೂವು ಇರ್ತೈತಿ, ಕರಿಬೇವು ಇರ್ತೈತಿ, ಮತ್ತು ಅಲೋವೆರಾ ಗಿಡನೂ ಇರ್ತಾವೆ. ಏನು ಮೆಂತ್ಯ ಕಾಳು ಅಷ್ಟೇ ದುಡ್ಡು ಕೊಟ್ಟು ತೊಗೊಂಡು ಬರೋದು. ಕೊಬ್ಬರಿ ಎಣ್ಣೆ ಅಂತೂ ತಲೆಗೆ ಹಚ್ಕೊಳಕ್ಕೆ ಇರ್ತೈತಿ ಮನ್ಯಾಗ ಯಾವಾಗ್ಲೂ. ಇದನ್ನೆಷ್ಟೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ. ಕೊಬ್ಬರಿ ಎಣ್ಣೆ ಮಾತ್ರ ಶುದ್ಧವಾಗಿರೋದು ತೊಗೋಬೇಕು, ಕೌಂಟಾಗಿದ್ದಿದ್ದೆಲ್ಲ ತೊಗೊಳಕ್ಕೆ ಹೋಗ್ಬೇಡ್ರಿ. ಕೊಬ್ಬರಿ ಎಣ್ಣೆ ಸ್ಮೆಲ್ ನೋಡಿದ್ರೆ ಗೊತ್ತಾಗ್ತೈತಿ ಅದು ಶುದ್ಧವಾಗಿದ್ದೈತೋ ಅಥವಾ ಕ ಏನು ಹಾಳಾಗಿದ್ದು ಕೊಬ್ಬರಿಯಿಂದ ಮಾಡಿದ್ದೈತೆ ಅಂತೇಳಿ. ಇದು ಪ್ಯೂರ್ ಕೊಬ್ಬರಿ ಎಣ್ಣೆ ಚಲೋದೈತಿ. ಇದು ಇಲ್ಲಿ ನಮ್ಮಲ್ಲಿ ಚಲೋ ಇರಂಗಿಲ್ಲ ಅಂತೇಳಿ ಆಯಿ ಹುಬ್ಳಿದಿಂದ ಬರುವಾಗ ಒಂದು ಲೀಟ್ರ್ ತೊಗೊಂಡು ಬಾ ನಾನು ಅಲ್ಲಿ ತೊಗೊಂಡು ಬಂದಿಡು. ಈಗ ಇದು ಒಂದು ಲೀಟ್ರ್ ಐತಿ. ಈ ಬೊಗೋಣಿ ತೊಗೊಂಡಿನಿ, ಗ್ಯಾಸ್ ಮ್ಯಾಗ ಇಟ್ಟೀನಿ. ಅದ್ರಾಗ ಇದು ಕೊಬ್ಬರಿ ಎಣ್ಣೆ ಹಾಕ್ತೀನಿ, ಒಂದು ಸ್ವಲ್ಪ ಕಾಯ್ಬೇಕಲ್ಲ ಅದಕ್ಕೆ.
ದುರ್ಗಾಸುರನ ವಧೆ ಮಾಡಿದ ದುರ್ಗಾದೇವಿಯು ನೀನೇ, ಮಹಿಷಾಸುರನ ಸಂಹರಿಸಿದ ಮಹಿಷಾಮರ್ದಿನಿ ನೀನೇ, ಮುಕ್ಕಣ್ಣನ ಮನವು ಗೆದ್ದ ಲೋಕ ಸುಂದರಿಯು, ಈ ಧರೆಯಲ್ಲಿ ಮೆರೆದ ತಾಯಿ ಆದಿಶಕ್ತಿಯು, ಚಂದ್ರಮುಖಿ ಚಂದ್ರಮುಖಿಯಾಗಿರುವ ಸುಂದರಾಂಗಿಯು, ತಾಯಿ ಭ್ರಮರಾಂಬೆ ದೇವಿ ನಮ್ಮ ಕುಲದೈವವು.
ಇದು ಮೀಡಿಯಮ್ ಸೈಜ್ನಾಗರ ಇಡ್ರಿ, ಇಲ್ಲ ಲೋ ಫ್ಲೇಮ್ನಾಗರ ಇಡ್ರಿ, ನಡಿತೈತಿ. ಭಾಳ ಜೋರು ಇಟ್ಟು ಒಮ್ಮೆ ಹೊದಗದಾಗ ಹೊತ್ಸೋದು ಬೇಡ, ಸ್ಲೋ ಆಗಿ ಕಾಯ್ಲಿ. ಭಾಳ ಒಮ್ಮೆ ಜೋರು ಹತ್ತದಂದ್ರೆ ಎಲ್ಲ ಸುಟ್ಟು ಹೋಗ್ತೈತಿ ಕೊಬ್ಬರಿ ಎಣ್ಣೆ ಎಲ್ಲ, ಅದರಲ್ಲಿರೋ ಸತ್ವನೆಲ್ಲ ಕಳ್ಕೊಂಡ್ಬಿಡ್ತೈತಿ. ಸ್ಲೋ ಆಗಿ ಕಾಯ್ಲಿ. ಈಗ ಅದು ಕಾಯ್ದೈತಿ. ನಾನಿಲ್ಲಿ ಇದು ಹಾಕ್ಲಕತ್ತೀನಿ ನೋಡಿರಿ. ಫಸ್ಟ್ ಸಾ ಕಾಳು ಹಾಕ್ತೀನಿ, ಮೆಂತ್ಯ ಕಾಳು. ಯಾಕಂದ್ರೆ ಅದು ಕಾಳು ಗಟ್ಟಿ ಇರ್ತಾವಲ್ಲ, ಒಂದು ಸ್ವಲ್ಪ ಜ ಚೆಂದಾಗಿ ಅದ್ರಾಗ ಕುದೀಲಿ ಅಂಥೇಳಿ ಸ್ಟಾರ್ಟಿಂಗ್ ಅದೇ ಹಾಕ್ಲಿಕತ್ತೀನಿ.
ಅದನ್ನು ಹಾಕಿದ ಬಳಿಕ ಆಮೇಲೆ ನೆಕ್ಸ್ಟ್ ಏನು ತೊಗೊಂಡಿವಿ ನಾವು, ದಾಸವಾಳ ಹೂವು, ಕರಿಬೇವು ಅವೆಲ್ಲ ಏನು ತೊಗೊಂಡಿವಲ್ಲ ಅವೆಲ್ಲ ಹಾಕಬೇಕು. ಅಷ್ಟೊತ್ತ ನಾವೆಲ್ಲ ಈಗ ಮೊದಲೇನು ಹಾಕಿನಲ್ಲ ಅದನ್ನೆಲ್ಲ ಫ್ರೈ ಆಗಲಿ ಚೆಂದಾಗಿ. ಮೆಂತ್ಯ ಕಾಳು ಈಗ ಅದ್ರಾಗ ಕುದ್ಲಿಕತ್ತೈತಿ. ಇದು ಈ ಸದ್ಯ ನಾನು ದಾಸವಾಳ ಹಾಕ್ತೀನಿ. ಒಂದು ಸ್ವಲ್ಪ ತೊಳೆದಿಟ್ಟಿನೆಲ್ಲ ಹಸಿ ಐತಿ, ಸಿಡ್ದು ಗಿಡ್ದಿರ್ತೈತೆ ಅಂಜಿಕೆ ಮತ್ತು ಮಕ್ಕಕ್ಕೆಲ್ಲ. ಮ್ಯಾಗ ಒಂದು <laughs> ಮುಚ್ಚಲಕತ್ತೀನಿ ಪ್ಲೇಟ, ಸಿಡಿತಂದ್ರೆ ಮತ್ತೆ ಅಲ್ಲಿ ಬಿಸಿದೆಲ್ಲ ಸಿಡ್ಸ್ಕೊಂಡು ಕುಂದ್ರದು. ಅದ್ರಾಗ ನೀರಾಗ ತೊಳೆದಿರ್ತೀನಲ್ಲ, ತೊಳೆದ ಬಳಿಕ ಎಣ್ಣೆ ಹಾಕೋಣ ಒಂದು ಸ್ವಲ್ಪ ಸಿಡಿತೈತೆ, ಅದು ಸಿಡ್ಲಿಕತ್ತಿತ್ತ. ದಾಸವಾಳ ಹೂವು ಮತ್ತು ಕರಿಬೇವು ಹಾಕಿನಿ. ಈಗ ಅಲೋವೆರಾ ಅದಷ್ಟು ಹಾಕಿಬಿಟ್ನಿ ಅಂದ್ರೆ ಮುಗೀತು ನೋಡ್ರಿ. ಎಲ್ಲ ಹಾಕಿನಿ ಚಂದಾಗಿದು ಒಂದು ಸ್ವಲ್ಪ ಅದ್ರಾಗ ಕೊಬ್ಬರಿ ಎಣ್ಣೆ ಒಳಗೆ ಕುದಿಬೇಕು. ಕಳ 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 ಅಂತೇಳಿ ಕೊತ ಕೊತ ಅಂಥೇಳಿ ಕುದ್ಲಿಕತ್ತೈತಿ ನೋಡ್ರಿ. ಕೊಬ್ಬರಿ ಎಣ್ಣೆಯಾಗ ಅದೆಲ್ಲ ಹಾಕಿದ ಬಳಿಕ ಬಳತನೇನು ಕುದಿಸಿಲ್ಲ. ಹತ್ತಿ ಭಾಳ ಕುದಿಸ್ದೇವು ಅಂದರೂ ಅದರಲ್ಲಿರೋ ಸತ್ವನೆಲ್ಲ ಸತ್ತೋಗ್ತೈತಿ, ಏನೂ ಉಪಯೋಗ ಇಲ್ಲ. ಒಂದು ಸ್ವಲ್ಪ ಕೈಯಾಡಿಸ್ರಿ ಚಂದಾಗೆ, ಚಂದಾಗಿ ಕೈಯಾಡಿಸಿ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಅಷ್ಟೇ, ಜಾಸ್ತಿ ಬೇಡ, ಬರೀ ಹತ್ತು ನಿಮಿಷ ಅಷ್ಟೇ ಕುದಿಸ್ಕೊಂಡೇವಂದ್ರೆ ಸಾಕು. ನೋಡಿರಿ ಇಲ್ಲಿ ಹೆಂಗೆ ಕಾಣಿಸ್ಲಿಕತ್ತೈತಿ ಕಲರ, ಕುದಿಲಿಕತ್ತೈತಿ ಕಳ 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 ಕಳ. ಎಷ್ಟು ಕುದ್ರೆ ಸಾಕು, ಬಳತನೇನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲ ಅದ್ರಾಗೆ ಫ್ರೈ ಆಗಿ ಎಲ್ಲ ಕೆಂಪಗಾಗ್ಬೇಕತ್ತೇನಿಲ್ಲ. ಅದ್ರಾಗ ನಾವೇನು ಹಾಕಿರ್ತೀವಲ್ಲ ದಾಸವಾಳದ್ದು ಅದೆಲ್ಲ ಅದರಲ್ಲಿರೋ ಅಂಶ ಎಲ್ಲ ಎಣ್ಣೆಗೆ ಬಿಡಬೇಕದು, ಕರಿಬೇವುದು, ದಾಸವಾಳದ್ದು ಮತ್ತು ಮೆಂತ್ಯ ಕಾಳಿಂದು. ನೋಡ್ರಿ ಇಲ್ಲಿ ಎಣ್ಣೆ ಹೆಂಗೆ ಕಾಣಿಸ್ಲಕತ್ತೈತಿ. ಸ್ವಲ್ಪ ಕಲರ್ ಚೇಂಜ್ ಆಗೈತಿ ಮೊದ್ಲಿನಕ್ಕಿಂತ, ಕಲರ್ ಚೇಂಜ್ ಆಗ್ತೈತಿ ಇದೆಲ್ಲ ಹಾಕಿರ್ತೀವಲ್ಲ. ಆಮೇಲೆ ಹಸಿ ಇರ್ತೈತಿ ಇದು ಏನು ಅಲೋವೆರಾ ಏನು ಇರ್ತೈತಲ್ಲ ಅದು ಹಸಿ ಇರ್ತೈತಿ. ಅದು ಒಂದು ಸ್ವಲ್ಪ ಅದ್ರಾಗ ನೀರು ನೀರು ಥರ ಬಿಡ್ತದೆ, ಅದೊಂದು ಸ್ವಲ್ಪ ಕುದಿಬೇಕಷ್ಟೇ. ಒಂದು ಹತ್ತು ಹದಿನೈದು ನಿಮಿಷ ಬೇಡ, ಹತ್ತು ನಿಮಿಷ ಅಷ್ಟೇ, ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ಚೆಂದಾಗಿ ಮಿಕ್ಸ್ ಮಾಡಿ ಕುದಿಸ್ಬಿಡ್ರಿ. ಈಗಿದು ಆಯಿಲ ಕರೆಕ್ಟಾಗಿ ರೆಡಿ ಆಗೈತ್ರಿ. ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡಿ ಪೂರಾ ತಣ್ಣಗಾಗಬೇಕು. ತಣ್ಣಗಾದ ಬಳಿಕ ಆಮೇಲೆ ನೆಕ್ಸ್ಟ್ ತಲೆಗೆ ಹಚ್ಕೋರಿ, ಇಲ್ಲ ಯಾವ್ದಾರ ಬಾಟ್ಲೊಳಗೆ ತುಂಬಿಡ್ರಿ, ನಡಿತೈತಿ. ನಾನು ಮೊದ್ಲೇನು ಬಾಟ್ಲಿ ಐತಲ್ಲ ಅದೇ ಬಾಟ್ಲ್ಯಾಗ ಎಲ್ಲ ಸೋಸಿ ತುಂಬಿಟ್ಟಿನಿ. ಕಲರ್ ನೋಡ್ರಿ ಹೆಂಗೆ ಚೇಂಜ್ ಕಾಣಿಸ್ತೈತಿ. ಫಸ್ಟಿಗೆ ಹೆಂಗಿತ್ತು ಈಗ ಹೆಂಗೆ ಕಾಣಿಸ್ಲಕತ್ತದ. ಈ ಹೋಮ್ ಮೇಡ್ ರೆಮಿಡಿ ಹೆಂಗೆ ಅನಿಸ್ತದ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಭಾಳ ಕೂರು ಉದ್ರಕತ್ತಿದ್ವು ಅಂದ್ರೆ ಈ ಥರದ ಟ್ರೈ ಮಾಡಿರಿ ನೀವು ಒಂದು ಸಾರಿ. ನೋಡ್ರಿ ನಾ ಇಲ್ಲಿ ಸೋಸಿನಿ ಎಲ್ಲ ಬೊಗಣ್ಯಾಗ ಸೋಸಿದ್ದೆಲ್ಲ ಅಲ್ಲೇ ಉಳ್ದೈತಿ. ಒಂದು ಬಾಟ್ಲ್ಯಾಗ ಹಾಕಿಟ್ಟಿನಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲಕತ್ತದ ಕಲರ. ಆಮೇಲೆ ಘಮ ಘಮನೂ ಅನ್ಸ್ಲಕತ್ತೈತಿ. ಕೊಬ್ಬರಿ ಎಣ್ಣೆ ಸ್ಮೆಲ್ ಚಂದ ಬರ್ಲಕತ್ತೈತಿ. ಪ್ಯೂರ್ ಕೊಬ್ಬರಿ ಎಣ್ಣೆ ಇತ್ತಂದ್ರೆ ಭಾಳ ಚಲೋ ಆಗ್ತದೆ. ಇದು ನೀವು ಒಂದು ಸಾರಿ ಟ್ರೈ ಮಾಡಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ.
ಇದು ನಾನು ಅಕ್ಕಿ ಹಿಟ್ಟು ತೊಗೊಂಡೀನಿ ಮಿಕ್ಸಿಗೆ ಹಾಕ್ಕೊಂಡು. ಇದು ಯಾಕಂತಂದ್ರೆ ಸ್ಕಿನ್ ಕೇರ್ ಕ ಸಲುವಾಗಿ. ಯಾಕಂದ್ರೆ ಈಗ ಬ್ಯಾಸ್ಗೆ ದಿನ ಐತಿ, ಹಾಗಾಗಿ ಸ್ಕಿನ್ ಭಾಳ ಬ್ಲ್ಯಾಕ್ ಆಗ್ತದೆ, ಕಪ್ಪಗಾಗಿಬಿಡ್ತದೆ ಸ್ಕಿನ್ನು. ಈಗ ನೋಡಿರಿ, ಕರ್ಕಿ ತೊಗೊಂಡೀನಿ. ಕರ್ಕಿ ಬರೇ ಗಣಪತಿ ಪೂಜೆಗಷ್ಟೇ ಯೋಗ್ಯತೆ ಇದ್ದಿದ್ದಲ್ಲ, ಇದನ್ನು ನಮ್ಮ ಸ್ಕಿನ್ಗೂ ಅಪ್ಲೈ ಮಾಡಿದ್ರೆ ಭಾಳ ಚಲೋ ಆಗ್ತೈತಿ. ಇದನ್ನು ಕಟ್ ಮಾಡಿ ರುಬ್ಕೊಂಡು ಬರಬೇಕು. ಮಿಕ್ಸಿಗೆ ಹಾಕಿದ್ರೆ ನಡಿತೈತಿ, ಆದರೆ ಮಿಕ್ಸಿ ಜಾರ್ನಾಗ ಇದು ಅಷ್ಟು ಕರೆಕ್ಟಾಗಿ ಬರೋಂಗಿಲ್ಲ. ಹಾಗಾಗಿ ನಾನು ಇಲ್ಲಿ ಕಲ್ಲಾಗ ಹೊರಗೆ ಕುಟ್ಲಾಕ ತೊಗೊಂಡು ಬಂದೀನಿ. ಇದು ಒಂದು ಸ್ವಲ್ಪ ಕಡ್ಡಿ ಕಡ್ಡಿ ಇರ್ತೈತಲ್ಲ, ಜಲ್ದಿ ಸಣ್ಣ ಆಗಂಗಿಲ್ಲ. ಒಂದು ಸ್ವಲ್ಪ ತಾಳ್ಮೆ ಬೇಕು, ಸಣ್ಣ ಕುಟ್ಟಿ ಅದರ ರಸ ತೆಗಿಯೋಷ್ಟು ಟೈಮ್ ತೊಗೊಳ್ತೈತಿ. ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡಬೇಕೀಗ. ಫಸ್ಟ ನೀರು ಹಾಕ್ಲಾರ್ದೇ ಹಾಗೆ ಸಣ್ಣಗೆ ಕುಟ್ರಿ, ಆಮೇಲೆ ನೀರು ಹಾಕ್ಲಿಕ್ಕೆ ನಡಿತೈತಿ. ನಮ್ಗೆ ಎಷ್ಟು ಅವಶ್ಯಕತೆ ಬೀಳುತ್ತೆ ಅಷ್ಟು ಆಮೇಲೆ ನೀರು ಹಾಕ್ರಿ.
ಸರಿ, ನಾ ಎಲ್ಲ ಕೊಡ್ತೀನಿ. ಸರಿ, ನೀ ತೆಗಿ ಆ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ. ನೀರು ತೊಂಬದ್ರ, ನೀರು ನೀರು ತೊಂಬ, ನೀರು ತೊಂಬ ಹೋಗ್.
ಕರಿಕೆ ಅನ್ನೋದು ಭಾಳ ಜನರಿಗೆ ಅಯ್ಯೋ ಇದು ಯಾಕೆ ಹೇಳ್ತೈತಿ, ಹೊಲದಾಗೆಲ್ಲ ಹೊಲ್ದಾಗಿದ್ರೆ ಭಾಳ ಬೇಸರ, ಮನೆ ಮುಂದೆ ಇದ್ರೆ ಭಾಳ ಬೇಸರ, ಎಲ್ಲ ಕಿತ್ತೊಗಿತೀವಿ. ಆದ್ರೆ ಅದರಿಂದ ಆಗೋ ಉಪಯೋಗ ಯಾರಿಗೂ ಜಾಸ್ತಿ ಜನರಿಗೆ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿರಿ, ಗೊತ್ತಿಲ್ಲಾರ್ದವ್ರಿಗೂ ಗೊತ್ತಾಗ್ತೈತಿ. ಸ್ಕಿನ್ಕ ಭಾಳ ಚಲೋ ಇದು, ಸ್ಕಿನ್ನ ಗ್ಲೋ ಆಗ್ತೈತಿ, ಬೆಳ್ಳಗಾಗ್ತದೆ. ಅದ್ರಾಗ ಈಗ ಬ್ಯಾಸ್ಗೆ ದಿನ ಐತಲ್ಲ, ಮುಖ ಎಲ್ಲ ಹೊರಗೆಲ್ಲ ತಿರುಗಾಡಿ ಮುಖದ ಕಾಂತಿ ಎಲ್ಲ ಹೋಗಿರ್ತದೆ, ಕರ್ ಕರ್ ಕಾಣಿಸ್ತದೆ ಮುಖ. ಇದು ಹಚ್ಕೊಳ್ಳೋದ್ರಿಂದ ಬೆಳ್ಳಗಾತ. ಆದ್ರೆ ಮಿನಿಮಮ್ ಒಂದು ವಾರ ಹಚ್ಕೋಬೇಕಿದು.
ನೀರು ತಾ ಹೇಳಿ.
ಒಂದೇ ದಿನದಾಗ ಭಾಳಷ್ಟು ಫಾಸ್ಟಾಗಿ ರಿಸಲ್ಟ್ ಕೊಡೋಂಗಿಲ್ಲ. ಯಾಕಂದ್ರೆ ಇದು ಮನೆಯಲ್ಲಿ ಮಾಡೋ ಯಾವುದೇ ರೆಮಿಡಿ ಆಗಲಿ ಭಾಳ ಜಲ್ದಿ ಫಾಸ್ಟಾಗಿ ರಿಸಲ್ಟ್ ಕೊಡೋಂಗಿಲ್ಲ. ಅದಕ್ಕೇನಿಲ್ಲ ಅಂದರೂ ಒಂದು ವಾರ ಎರಡು ವಾರ ಈ ಥರ ಟೈಮ್ ತೊಗೊಳ್ತದೆ. ನೀವು ಜಸ್ಟ್ ಟ್ರೈ ಮಾಡಿ ನೋಡಿರಿ. ಇದು ನಿಮ್ಗೆ ಹೆಂಗೆ ಅನಿಸ್ತಾ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ನಿಮ್ಗೆ ಈಗಾಗಲೇ ಫಸ್ಟ್ ಗೊತ್ತಿತ್ತಂದ್ರೂ ತಿಳಿಸ್ರಿ ನನಗೆ. ಈಗ ನೋಡಿರಿ, ನಾನು ಎಲ್ಲ ಸೋಸ್ಕೊಂಡು ತೊಗೊಂಡು ಬಂದೀನಿ ರಸ ಎಲ್ಲ. ಒಂದು ಸ್ವಲ್ಪ ನೀವು ಮೊದಲು ಅಕ್ಕಿ ಹಿಟ್ಟು ಮಿಕ್ಸರ್ಗೆ ಹಾಕ್ಕೊಂಡು ಬಂದಿರಿ ಅಂದ್ರೆ ನಡಿತೈತಿ, ಅಥವಾ ಮೊದಲೇ ಗಿರಣಿಗೆ ಹಾಕ್ಕೊಂಡು ಬಂದಿದ್ರು ನಡಿತೈತಿ. ನಾನಿಲ್ಲಿ ಅಕ್ಕಿ ಹಿಟ್ಟಿನಾಗ ಇದು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಲಕತ್ತೀನಿ. ಎಷ್ಟು ಅವಶ್ಯಕತೆ ಅದು ನೋಡಿರಿ ಅಷ್ಟು ಹಾಕಿ ಮಿಕ್ಸ್ ಮಾಡಿರಿ. ಪೂರ ಸ್ಮೂತ್ ಆಗಬೇಕಾಗಿತ್ತು ಅಕ್ಕಿ ಹಿಟ್ಟು. ನಾನಿಲ್ಲಿ ಮಿಕ್ಸಿಗೆ ಹಾಕಿನಲ್ಲ, ಸೋಸ್ಕೊಂಡಿನಿ, ಆದರೂ ಅಷ್ಟೊಂದು ಏನು ಸ್ಮೂತ್ ಆಗಿಲ್ಲ. ಪೂರ್ತಿ ಪೌಡ್ರ್ ಥರ ಸ್ಮೂತ್ ಐತಂದ್ರೆ ಮುಖಕ್ಕೆ ಹಚ್ಚಲಿಕ್ಕೆ ಚಂದ ಅನಿಸ್ತೈತಿ, ಅಂದ್ರೆ ಅಪ್ಲೈ ಆಗ್ತೈತಿ ಮುಖಕ್ಕೆ ಹಚ್ಚಿದ್ರೆ. ನೋಡಿರಿ, ಗ್ರೀನ್ ಕಲರ್ ಜ್ಯೂಸ್ ಥರ ಕಾಣಿಸ್ಲಿಕತ್ತೈತಲ್ಲ, ಹಾಗಲಕಾಯಿ ಜ್ಯೂಸ್ ಥರ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಬೇಕು. ಸ್ಪೂನ್ಲೆ ಮಾಡಿದ್ರೆ ನಡಿತೈತಿ, ಬಟ್ಲೆ ಮಾಡಿದ್ರೆ ನಡಿತೈತಿ. ಆಮೇಲೆ ಬೆರಳಿಂದ ಅಲ್ಲ ಮುಖಕ್ಕೆ ಹಚ್ಕೊಳ್ಳೋದು ಈ ಸದ್ದ, ಹಾಗಾಗಿ ಬೆರಳಿಂದನೇ ಎಲ್ಲ ಮಿಕ್ಸ್ ಮಾಡ್ಲಕತ್ತೀನಿ. ಎಷ್ಟು ಹತ್ತೈತಿ ನೋಡಿರಿ, ಎಷ್ಟು ಅದಕ್ಕೆ ಹಿಡಿತೈತಿ ಆ ಹಿಟ್ಟಿನಾಗ ಅಷ್ಟಷ್ಟು ಹಾಕ್ರಿ. ಯಾಕಂದ್ರೆ ಇದು ಬಳತನೂ ಇಡೋದೇನು ಇರಂಗಿಲ್ಲ. ನಾ ಎಷ್ಟು ಉಳ್ದೈತಿ ಅಷ್ಟು ಅಕ್ಕಿ ಹಿಟ್ಟು ಉಳ್ದೈತಿ ನೋಡಿರಿ. ಈಗ ಇದನ್ನು ಮುಖಕ್ಕೆ ಹಚ್ಕೊಳ್ಳುವ ಒಂದು ಹತ್ತು ನಿಮಿಷ ಬಿಟ್ಟು.
ನೋಡಿರಿ, ನಾನಿಲ್ಲಿ ಒಂದು ಹತ್ತು ನಿಮಿಷ ಬಿಟ್ಟೆ ನಾನದು ಮಿಕ್ಸ್ ಮಾಡಿ. ಆಮೇಲೆ ಮುಖಕ್ಕೆ ಬಡ್ಕೊಳಕತ್ತೀನಿ ಎಲ್ಲ. ಮೊದ್ಲು ಈ ಥರ ತೆಳ್ಳಗೆ ನೀರು ನೀರುಗತ್ಲೆ ಇದ್ದಿದ್ದು ಹಚ್ಕೋರಿ. ಆಮೇಲೆ ಡೈರೆಕ್ಟಾಗಿ ಅದು ಹಿಟ್ಟಾಗತ್ಲೆ ಇದ್ದಿದ್ದು ತಳದಾಗ ನಿಂತಿರ್ತೈತಿ, ಅದನ್ನು ಹಚ್ಕೊಳಕತ್ರ ಎಲ್ಲ ಉಚ್ಚುಚ್ಚಿ ಬೀಳ್ತದೆ. ಮೊದಲು ಮುಖ ಎಲ್ಲ ತೊಯ್ಬೇಕಲ್ಲ, ಹಾಗಾಗಿ ಮೊದಲು ಮ್ಯಾಗ ಏನು ಇರ್ತೈತಲ್ಲ ಅದ್ರ ರಸ, ಕರಿಕೆ ಅಂತ ಕರಿತೀವಿ ನಾವು. ಗರಿಕೆ ಅದ್ರ ಹೆಸರು ನಿಜವಾಗ್ಲೂ, ಆದ್ರೆ ಗರಿಕೆ ಅನ್ನಂಗಿಲ್ಲ ನಾವು, ಕರಿಕೆ ಅಂತೀವಿ. ಹಚ್ಕೊಳಕತ್ತೀನಿ ನೋಡ್ರಿ ಇಲ್ಲಿ. ಹಿಂಗೆ ಮುಖಕ್ಕೆಲ್ಲ ಫಸ್ಟ್ ಅಪ್ಲೈ ಮಾಡ್ಕೋರಿ. ಹಸಿರು ಹಸಿರು ನೀರೇನು ಇರ್ತೈತಲ್ಲ ಅದು, ಇದನ್ನು ಅಪ್ಲೈ ಮಾಡಿದ ಬಳಿಕ ಆಮೇಲೆ ನೆಕ್ಸ್ಟ್ ಅದನ್ನು ಹಚ್ಕೊಳ್ಳೋದು. ಈಗ ನೋಡ್ರಿ, ಈಗೆಲ್ಲ ಪೂರ್ತಿ ಹಚ್ಕೊಳಕತ್ತೀನಿ ನೋಡ್ರಿ. ಒಳ್ಳೆ ಹಸಿರು ದೆವ್ವ ಕಾಣಿಸ್ದಂಗೆ ಕಾಣಿಸ್ಲಕತ್ತೀನಲ್ಲ. ಆದ್ರೆ ಕಣ್ಣಿಗೆ ಹಚ್ಕೊಳ್ಳುವಾಗ ಒಂದು ಸ್ವಲ್ಪ ಜಾಗದಿಂದ ಹಚ್ಕೋರಿ, ಕಣ್ಣಾಗ ಗಿಣ್ಣಾಗ ಹೋಯ್ತಂದ್ರೆ ಕಣ್ಣೆಲ್ಲ ಬ್ಯಾನ್ ಆಗ್ತದ. ಕಣ್ಣಾಗ ಹೋಗ್ಲಾರ್ದಂಗೆ ಚಂದಾಗಿ ಹಚ್ಕೋರಿ ಅಷ್ಟೇ. ಈ ಫೇಶಿಯಲ್ಲ ನಾನಿದೇ ಫಸ್ಟ್ ಸಾರಿ ನಿಮ್ಗೆ ತೋರ್ಸ್ಲಕತ್ತಿದ್ದು. ಮೊದಲೆಲ್ಲ ಹಚ್ಕೊಂಡಿನಿ, ಬಟ್ ತೋರಿಸಿಲ್ಲ ಈ ಈ ಥರ ರೆಮಿಡಿ ಐತೆ ಅಂತ ಹೇಳಿ ಸ್ಕಿನ್ ಕೇರ್ ಬಗ್ಗೆ. ನೋಡ್ರಿ ಹೆಂಗೆ ಕಾಣಿಸ್ಲಕತ್ತೀನಿ. ಇನ್ನೂ ದಿಪ್ಪ ಬೇಕಾದ್ರೆ ದಿಪ್ಪ ಹಚ್ಕೋಬೋದು, ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಹಚ್ಕೊ, ಕೈಗೆ ಬೇಕಾದ್ರೆ ಉಳ್ದಿದ್ದು ಕೈಗೂ ಅಪ್ಲೈ ಮಾಡ್ಕೋರಿ, ನಡಿತೈತಿ, ಹಾಗೇನಿಲ್ಲ ಹಚ್ಕೋಬಾರ್ದು ಅಂತೇಳಿ.
ಇದನ್ನ ಹಚ್ಕೊಂಡಿದ್ದಕ್ಕೆ ಒಂದು ಸ್ವಲ್ಪ ಗಾಳಿ ಅದೆಲ್ಲ ಬಡ ಸಲುವಾಗಿ ತಂಪು ತಂಪು ಫೀಲ್ ಆಗ್ಲಕತ್ತೈತಿ, ಕೂಲ್ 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 ಥರ ಐಸ್ ಹಚ್ಕೊಂಡಂಗೆ ಅನ್ಸ್ಲಕತ್ತೈತಿ. ಇದು ಪೂರ್ತಿ ಒಂದು ಸ್ವಲ್ಪ ಒಣಗಲಿ, ಡ್ರೈ ಆಗಲಿ, ಹಸಿ ಐತಿ ಇನ್ನು. ಒಣಗಿದ್ಮೇಲೆ ತಣ್ಣೀರು, ಬಿಸಿನೀರು ಏನು ಬೇಡ, ತಣ್ಣೀರ್ಲಿ ಜಸ್ಟ್ ಮುಖ ತೊಳ್ಕೊಂಡ್ರೆ ಆಯಿತು, ಹೋಗ್ತೈತಿ. ನಿಮ್ಗಿದು ಯಾರಿಗೆ ಮೊದಲೇ ಗೊತ್ತಿತ್ತಾ ಅಥವಾ ಈಗ ನಾನು ಹೇಳಿದ್ಮೇಲೆ ಗೊತ್ತಾಗೈತಿ ಈ ರೆಮಿಡಿ ಅನ್ನೋದು, ಕಮೆಂಟ್ ಮಾಡಿರಿ. ಉಬ್ಬಿಗೆ ಅದೆಲ್ಲ ಹತ್ತಿ ಬಿಟ್ಟೈತಿ. ಆಮೇಲೆ ಇದು ಒಂದು ಸ್ವಲ್ಪ ಹಿಟ್ಟು ಪೌ ಸ್ಮೂತಾಗಿ ಪೌಡ್ರ್ ಗತ್ಲೆ ಆಗಬೇಕು. ಇದನ್ನ ಮಿಕ್ಸರ್ಗೆ ಹಾಕಿನಲ್ಲ, ಅಷ್ಟೊಂದೇನು ಸಣ್ಣ ಆಗಿಲ್ಲ. ಪೂರ್ತಿ ನಾವು ಪೌನ್ಸ್ ಪೌಡ್ರ್ ಯಾವ ರೀತಿ ಇರುತ್ತೆ ಆ ರೀತಿ ಇತ್ತಂದ್ರೆ ಪೇಸ್ಟ್ ಥರ ಆಗ್ತೈತಿ. ಇದು ಅಷ್ಟು ಸ್ಮೂತಾಗಿ ಆಗಿಲ್ಲ ಅಕ್ಕಿ ಹಿಟ್ಟು, ಹಾಗಾಗಿ ಕಾಳು ಕಾಳುಗತ್ಲೆ ಹತ್ಲಾಗತೈತಿ. ಅಂದ್ರೆ ಮತ್ತೇನು ಬರೀ ನಾವು ಅದಕ್ಕೆ ಏನಂತಾರ ಕರಿಕಿದ ರಸ ಅಷ್ಟೇ ಹಚ್ಕೊಳಕತ್ರ ನಿಂದ್ರಂಗಿಲ್ಲ, ಮಾರಿ ಮ್ಯಾಗೆಲ್ಲ ಇಳಿದು ಹೋಗ್ಬಿಡ್ತೈತಿ. ಯಾಕಂದ್ರೆ ನೀರಿನಷ್ಟು ತಿಳಿ ಇರ್ತೈತಲ್ಲ ಅದು. ಹಾಗಾಗಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಸೇರ್ಸೋದ್ರಿಂದ ಸ್ಕಿನ್ ಮ್ಯಾಗ ಒಂದು ಸ್ವಲ್ಪ ಕೂಡ್ತೈತಿ ಅಂತೇಳಿ. ಆಮೇಲೆ ಸ್ಕಿನ್ ಇದು ಆಗ್ತೈತಿ, ಇದು ಹಚ್ಕೊಂಡಿನೆಲ್ಲ ಎಲ್ಲ ಹೀರ್ಕೋತೈತಿ ರಸ ಎಲ್ಲ. ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಆದ ಬಳಿಕ ಒಂದು ಸ್ವಲ್ಪ ಒಣಗದ ಬಳಿಕ ತಣ್ಣೀರ್ಲಿ ವಾಶ್ ಮಾಡ್ಕೊಂಡ್ರೆ ಆಯಿತು. ತೋರಿಸ್ತೀನಿ, ಕಂಟಿನ್ಯೂ ನೋಡ್ರಿ. ನಿನಗೆ ಹಚ್ಚದ? ನಿನಗೆ ಬೇಡ, ನಿನಗೊಂದು ಬೇರೆ ಕ್ರೀಮ್ ತಂದಿಲ್ಲ, ಇಲ್ಲೆಲ್ಲ ಹಚ್ಕೊಳಕ್ಕೆ, ಇಲ್ಲೆಲ್ಲ ಒಡ್ದೈತಿಗೆಲ್ಲ ನೋಡು, ಅದಕ್ಕೆ ಹಚ್ಕೊಳಕ್ಕೆ ಬೇರೆ ತಂದಿಲ್ಲ, ನೀ ಅದು ಹಚ್ಕೊಳ್ಳೋದು.
ಇದೆಲ್ಲ ಬ್ಯಾಡ ನಿನ್ಗೆ. ಹಾಂ, ಹೋಗಿ ಹೋಮ್ವರ್ಕ್ ಮಾಡಿ ಹೋಗು. ಊಟ ಮಾಡ್ತಿ ನಡಿ, ಹಾಕಿ ಕೊಡ್ತೀನಿ. ಈಗ ಮಾರಿ ಎಲ್ಲ ಒಣಗೈತಿ, ಸ್ಕಿನ್ನ ಇದು ಹಚ್ಚಿದ್ದೆಲ್ಲ ಒಂಥರ ಜಗ್ಗದಂಗೆ ಜಗ್ಗದಂಗೆ ಅನಿಸ್ಲಕತ್ತೈತಿ. ಈಗ ಇದನ್ನು ಮುಖ ಎಲ್ಲ ತೊಳ್ಕೊಂಬರ್ತೀನಿ, ತೋರಿಸ್ತೀನಿ ನಿಮ್ಗೆ. ಇದ್ರದಿಂದ ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ನೀವು ಟ್ರೈ ಮಾಡಿರಿ. ಭಾಳ ಮನ್ಯಾಗ ಯಾವುದೇ ಖರ್ಚಿಲ್ಲಾರ್ದೆ ಆಗ್ತದ. ಆಮೇಲೆ ನಿಮ್ಗಿದು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮುಖ ತೊಳೆದು ತೋರಿಸ್ತೀನಿ ನಿಮ್ಗೆ ನಾನು.
ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಚೆಂದಾಗಿ ತೊಳ್ಕೊಬೇಕಾಗ್ತದೆ. ಮುಖದ ಮ್ಯಾಗ ಹಚ್ಚಿದ್ದು ಹುಬ್ಬಿಗೆಲ್ಲ ಹತ್ತಿರ್ತೈತಲ್ಲ, ಕಣ್ಣಾಗ ಅದು ಹೋಗೋ ಚಾನ್ಸ್ ಇರ್ತೈತಿ. ಕಣ್ಣು ಮುಚ್ಕೊಂಡು ಒಂದು ಸ್ವಲ್ಪ ಸ್ವಚ್ಛವಾಗಿ ಏನೂ ಉಳಿಬಾರ್ದು, ಅಕ್ಕಿ ಹಿಟ್ಟಿಂದು ಅಂಶನೂ ಉಳಿಬಾರ್ದು. ಎಲ್ಲ ಸ್ವಚ್ಛವಾಗಿ ಮುಖ ಕ್ಲೀನಾಗಿ ತೊಳ್ಕೊಬೇಕು.
ನೋಡ್ರಿ ಎಷ್ಟು ಸ್ಕಿನ್ ಗ್ಲೋ ಕಾಣ್ತೈತಿ ಒಂದೇ ದಿನದಾಗ, ಒಂದೇ ಸಾರಿ ಹೆಚ್ಚಿದ್ದು. ಇದನ್ನ ನೀವು ಡೈಲಿ ಬೇಕಾದ್ರೂ ಹಚ್ಕೋಬೋದು. ಒಂದು ವಾರ ತನಕ ಅಂತೂ ನೀವು ಕಂಟಿನ್ಯೂ ಆಗಿ ಹಚ್ಕೊಂಡು ನೋಡ್ರಿ, ಟ್ರೈ ಮಾಡ್ರಿ. ನಿಮ್ಗೆ ಇದ್ರದಿಂದ ಗೊತ್ತಾಗ್ತೈತಿ, ಫರಕ್ ಅನಿಸ್ತೈತಿ. ಮುಖ ತೊಳ್ಕೊಂಡು ಒಂದು ಟವೆಲ್ ಒರೆಸ್ಕೊಳಕತ್ತೀನಿ. ನಾನೇನು ಪೌಡ್ರ್ ಹಚ್ಕೊಂಡಿಲ್ಲ, ಇನ್ಯಾವುದೋ ಕ್ರೀಮ್ನು ಹಚ್ಕೊಂಡಿಲ್ಲ. ನೋಡ್ಬೋದು ಎಷ್ಟು ಗ್ಲೋ ಆಗೈತಿ.
ಇನ್ನು ಜಸ್ಟ್ ಒಂದು ವಾರದ ತನಕ ಫಸ್ಟ್ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಫರಕ್ ಗೊತ್ತಾಗ್ತೈತಿ, ಡಿಫ್ರೆಂಟ್ ಗೊತ್ತಾಗ್ತೈತಿ ನಿಮ್ಗೆ ಮೊದಲಿನ ಸ್ಕಿನ್ಗೂ ಮತ್ತು ಆಮೇಲೆ ಹಚ್ಕೊಂಡು ಬಳಕ ಹೆಂಗೆ ಆಗ್ಯದ ಅಂತೇಳಿ ಸ್ಕಿನ್ ನಿಮ್ಮ ನಿಮಗೆ ಗೊತ್ತಾಗ್ತೈತಿ. ನೀವು ಒಂದು ಸಾರಿ ಟ್ರೈ ಮಾಡಿ.
ಕರಿಕೆ ಅಂತೂ ಎಲ್ಲರ ಮನೆ ಎಲ್ಲ ಕಡೆ ಸಿಗ್ತೈತಿ, ಹೊಲ್ದಾಗಿರ್ತೈತಿ ಮತ್ತು ಸಿಟ್ಯಾಗನೂ ಇರ್ತೈತಿ. ಗರಿಕೆ ಹಚ್ತಾರ. ಬರೀ ಗಣಪತಿ ಪೂಜೆಗೆ ಅಷ್ಟೇ ಅಲ್ಲ, ಸ್ಕಿನ್ಗೂ ಭಾಳ ಒಳ್ಳೆಯದು ಕರಿಕೆ. ಗರಿಕೆ ಅನ್ನಲ್ಲ, ನಾವು ಕರಿಕೆ ಅಂತೀವಿ. ಬೇಕಿದ್ರೆ ನೀವು ಅಕ್ಕಿ ಹಿಟ್ಟ ಬ್ಯಾಡ ಅನ್ಸಿದ್ರೆ ಬರೀ ಅದ್ರದ್ದು ರಸನ ಮಾತ್ರನೂ ಹಚ್ಕೋಬೋದು. ಓಕೆ, ಈ ವಿಡಿಯೋ ಎಂಡ್ ಮಾಡ್ತೀನಿ. ನಿಮ್ಗೆ ಹೆಂಗೆ ಅನಿಸ್ತು ಈ ವಿಡಿಯೋ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ತೀರಿ. ಸರಿ, ಇದಕ್ಕಿಂತ ಮುಂಚೆ ನಿಮ್ಗೆ ಇದ್ರದ್ದು ವಿಡಿಯೋ ಗೊತ್ತಿತ್ತಂದ್ರೆ ಅಥವಾ ಅಂದ್ರೆ ಕರಿಕಿ ಮುಖಕ್ಕೆ ಅದ್ರ ರಸನ ಹಚ್ಕೊಂಡ್ರೆ ಸ್ಕಿನ್ ಗ್ಲೋ ಆಗ್ತೈತಿ ಅಂತೇಳಿ ನಿಮ್ಗೆ ಏನಾದರೂ ಯಾರಿಗಾರು ಗೊತ್ತಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಫಸ್ಟ್ ಸಾರಿ ನೋಡ್ಲಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋನ ಯಾವಾಗಲೂ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಓಕೆ, ಎಲ್ರಿಗೂ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀರಂತ. ಪ್ಲೀಸ್ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ಈ ವಿಡಿಯೋ ಹೆಂಗೆ ಅನಿಸ್ತು. ಭಾಳ ದಿನ ಆದ ಬಳಿಕ ಇವತ್ತು ವಿಡಿಯೋ ಹಾಕಿ ನಾ ಹಾಕ್ಲಕತ್ತೀನಿ ಬ್ಲಾಗ. ಎಲ್ರಿಗೂ ಬಾಯ್.